ಏನ್ ಮಮ್ಮಿ ಇದು, ನಾವ ಏನ ಪ್ಲಾನ್ ಮಾಡಿದ್ವಿ, ಇದ ಏನ ಬೇರೆನ ಆಗಕತ್ಬಿಟ್ಟತಲ್ಲ.
ಏನ ಏನ್ವಾ ಈ ಮುದಿಕಂತ್ರು ತಲೆನ ಹಿಡಿಸ್ಬಿಟ್ಟತ್ ನೋಡು. ನೋಡಂಗಾರ ಆಕಿ ಸೀತಾ ಕಡೆ ಹೇಳಿ ಅಡ್ಗೆ ಮಾಡಿಸಿ ಆಕಿ ನಿಮ್ಮ ಗುಂಡಾನೇಜಿ ಬರೋಷ್ಟ್ರೊಳಗ ಆಕಿನ್ನೆಲ್ಲರ ಹೊರಗಟ್ಟಿ ಬಡ ಬಡ ಊಟ ಮುಗಿಸಿ ಖಾಲಿ ಮಾಡಿ ಕುಂತ್ ಬಿಡೋಣ ಅಂತ ನಾ ಪ್ಲಾನ್ ಮಾಡಿದ್ರ ಇದು ಮುದುಕಿ ಬೇರೆನ ಮಾಡೈತ್ ಬಿಡು.
ಏ, ಅದು ಹೋಗ್ಲಿ ಬಿಡು ಮಮ್ಮಿ, ಈಗ ಮುಂದೆ ಅಡಿಗೆ ವ್ಯವಸ್ಥೆ ಏನ್ ಮಾಡ್ಬೇಕು?
ಹೌದಲ್ಲವ, ಅಡ್ಗೆಗೆ ಏನು ವ್ಯವಸ್ಥೆ ಮಾಡ್ಬೇಕ ಏನ? ಈ ಹೆಂಗಾರ ನಿಮ್ಮ ಅತ್ತಿನಾರ ಹೊರಗೆ ಕರಿತೇನ?
ಹೆಂಗ್ ಕರೀಲಿ ಮಮ್ಮಿ ನಾನು? ಅಲ್ಲೇ ಆ ಮುದುಕಿ ಕುಂತೈತಲ್ಲೇನ?
ಆದ್ರೂ ಒಂದಿಟ್ಟು ಕೆಲ್ಸ ಐತಿ ಅಂತ ಹೇಳಿ ಕರಿತೀಯಾ?
ಏ, ಹೋಗ್ ಮಮ್ಮಿ, ಅಷ್ಟೇನು ಸರಳ ಅಲ್ಲದು ಅದು. ಆ ಗುಂಡಾನಿ ಅಜ್ಜಿ ಕಣ್ ತಪ್ಪಿಸಿನ.
ಏನಾಗಲ್ಲ, ಹೋಗ ಕರಿ.
ಹ್ಞೂ ತಡಿ ಒಂದು ನಿಮಿಷ ಟ್ರೈ ಮಾಡ್ತೇನೆ.
ಅಲ್ಲ, ಹಿಂಗೆ ಹೇಳ. ಹ್ಮ್ ಅಡ್ಗೆ ಮನೆಗೆ ಹೋಗ, ಹೋಗಿ ಏನ ಸಿಗಾಕತ್ತಿಲ್ಲ ಅಂತಂದೇಳಿ ನಿಮ್ಮ ಅತ್ತಿನ ಕರಿ. ಹೆಂಗೈತೆ ನನ್ನ ಪ್ಲಾನ್?
ಹಾಂ ಹೌದು ನೋಡಿ ಮಮ್ಮಿ, ಇದು ಕರೆಕ್ಟ್ ಐತಿ, ಹಂಗ ಮಾಡ್ತೇನೆ ತಡಿಯಾ.
ಹ್ಮ್ ಹೋಗ್ ಹೋಗ್. ಏನಿದು ಮುದುಕಿ ನಮ್ಮ ಪರವಾಗಿ ಕೆಲಸ ಮಾಡ್ತೈತಂತ ಅನ್ಕೊಂಡ್ರ ಇದು ಬೇರೆನ ಆಕತೈತ್ ಬಿಡು. ಯಪ್ಪ, ನಮ್ಮ ಬಣ್ಣ ಗೊತ್ತಾಗ್ಲಾರ್ದಂಗ ಇಷ್ಟು ಮಾಡಾಕತ್ತೈತಿ, ಇನ್ನು ಗೊತ್ತಾದ್ರ ಹೆಂಗಿರ್ಬೋದು? ಅದೆಲ್ಲ ಹೋಗ್ಲಿ, ಇವತ್ತು ಮುಂಜಾನೆ ಆ ಇಡ್ಲಿ ಚಟ್ನಿ ಸಾಂಬಾರ್ನ ನಾನ ಮಾಡಿದ್ದ ಅಂತಂದು ಹೇಳಿ ನಮ್ಮ ಪ್ರೀತಿ ಎದಕ್ಕಂತ ಏನ್ವಾ? ಹಂಗ ಅಂದಿದ್ದಿಲ್ಲ ಅಂದಿದ್ರ ನಾನು ಏನು ಬಿಲ್ಡಪ್ ಕೊಡ್ತಿದ್ದಿಲ್ಲ. ಅದ್ರಾಗ ಬೇರೆ ಈ ಶಾರಕ್ನು ನಮ್ ಬೀಗ್ತಿ ಅದು ಸೋ ಅಂತ ಅದನ್ನ ನೋಡಿ ನಾನು ಹಂಗ ಅನ್ನೆವ. ಈಗ ನೋಡಿದ್ರೆ ನಮ್ಮ ಕುತ್ತಿಗೆ ಬಂದೈತೆ ನೋಡು. ಏನ್ ಮಾಡಕತ್ತಾಳೇನ ತಡಿ, ನೋಡ್ಕೊಂಡಾರ ಬರ್ತೇನೆ. ಪ್ರೀತಿ, ಹ್ಮ್ ಈಗ ಕರಿ ನಿಮ್ಮ ಅತ್ತಿಗೆ.
ಅತ್ತಿರಿ, ಅದು ಈ ಮಸಾಲೆ ಡಬ್ಬಿ ಎಲ್ಲ ಐತ್ರಿ, ನಂಗೆ ಸಿಗವಲ್ರಿ, ಅಡ್ಗೆ ಮಾಡಕತ್ತೇನ್ರಿ.
ಏ ಅತ್ತಿ, ಯಾಕ ನಮ್ಮ ಪ್ರೀತಿ ಕರೆಯಕತ್ತಾಳ್ರಿ, ಒಂದೀಟ ಹೋಗಿ ನೋಡ್ಕೊಂಡ್ ಬರ್ತೇನೆ ತಡೀರಿ.
ಏ, ಅದೇನ ಮಸಾಲೆ ಡಬ್ಬಿ ಎಲ್ಲ ಐತೆ ಅಂತ ಹೇಳಿ ಕೇಳಕತ್ತಾಳ ತಗೋ, ಎಲ್ಲ ಐತೆ ಅಂತ ಹೇಳಿ ಇಲ್ಲೇ ಹೇಳುವ ಸಾಕು.
ಪಾಪ್ರಿ, ಅದು ಜಾಸ್ತಿ ಅಡಿಗೆ ಮನೆಗೆ ಹೋಗಂಗಿಲ್ಲಲ್ಲ, ಎಲ್ಲೈತೆ ಅಂತ ಹೇಳಿ ಗೊತ್ತಿಲ್ಲ, ತೋರ್ಸ್ಬರ್ತೇನೆ ತಡ್ರಿ ಒಂದೀಟ.
ಬ್ಯಾಡ ತಡಿವಾ, ಅಲ್ಲೇ ಆಕಿ ಹುಡ್ಕೊ ಅಂತ ಹೇಳ, ಏನು ಅಡ್ಗೆ ಮನೆ ಬಿಟ್ಟು ಹೊರಗಿರ್ತತನ ಅದು ಡಬ್ಬಿ?
ಹಂಗಲ್ರಿ ಅತ್ತಿ, ಎಲ್ಲಿರ್ತೈತೆ ಅಂತ ಹೇಳಕ್ ಈಗ ಗೊತ್ತಿರೋಂಗಿಲ್ಲಲ್ಲ, ಸೀತಾನ ಅಡಿಗೆ ಮಾಡಕ್ಕೆ ಅದಕ್ರಿ.
ಅಲ್ಲ, ನಿನ್ ಸೊಸಿ ಇಷ್ಟು ಚಲೋ ಅಡ್ಗೆ ಮಾಡ್ತಾಳಾಕಿ ಪ್ರೀತಿ, ಆಕಿನ್ ಬಿಟ್ಟು ಈ ಸೀತಾ ಹಚ್ಚಿ ಎಲ್ಲ ಅಡ್ಗೆ ಮಾಡಕ ಮತ್ತೆ ಅಂತೀವ ಆಕಿಗೆ ಅಡ್ಗೆ ಮಾಡಕ ಬರಂಗಿಲ್ಲ, ಏನು ಕೆಲಸ ಮಾಡಕ್ ಬರಂಗಿಲ್ಲ ಅಂತ ಹೇಳಿ. ಇಷ್ಟು ಚಲೋ ಅಡ್ಗೆ ಮಾಡೋದು ಅಲ್ಲೇನ ಮತ್ತೆ?
ಅಯ್ಯೋ ಇದೇನಪ್ಪ, ನಾ ಹೇಳಿ ಸುಳ್ಳ ನನ್ನ ಮುಳ್ಳ ಹಾಕತೈತಿ.
ದೊಡ್ಡವ, ಪ್ರೀತಿ ಅಡ್ಗೆ ಮಾಡ್ತಾಳ?
ಹ್ಞೂನ್ಪಾ.
ಏ, ಇದು ನೀ ಹೇಳಾಕತ್ತಿದ್ದು ನೋಡಿದ್ರ ಸೂರ್ಯ ಇನ್ನೂ ಪೂರ್ವ ದಿಕ್ಕು ಬಿಟ್ಟು ಬೇರೆ ದಿಕ್ಕಿಗಾರ ಉದಯಿಸ್ಬೋದೇನ. ಆದ್ರ ನಮ್ ಪ್ರೀತಿಗ್ ಮಾತ್ರ ಏನು ಕೆಲಸ ಬರಂಗಿಲ್ಲ ಬಿಡು. ಇನ್ ಕೆಲಸ ದೂರ ಉಳಿತು, ಅಡ್ಗಿನ ಬರಂಗಿಲ್ಲ.
ಹೌದಾ? ಮತ್ತ ಇವತ್ತು ಮುಂಜಾನೆ ಆಕಿನ ಇಡ್ಲಿ ಮಾಡಾಳ ಅಂತ ಅಂದ್ಲು.
ಅದ್ರಿ ಮಾಡಕ್ ಬರ್ತೈತ್ರಿ, ಇಷ್ಟ ದಿವ್ಸ ಮಾಡಿಲ್ಲಲ್ಲ, ಹಂಗಾಗಿ ಇವ್ರಿಗೆ ಗೊತ್ತಿಲ್ಲ.
ಓ, ಇವ್ರೇನೋ ನಾಟಕ ಮಾಡ್ತಾರೆ. ಇರ್ಲಿ ಇರ್ಲಿ, ನಾನು ಜಾಸ್ತಿ ಬಾಯಿ ಹಾಕೋದ್ ಬೇಡ. ನಮ್ ದೊಡ್ಡಮ್ಮ ಎಲ್ಲ ನೋಡ್ಕೊಂತ.
ಓ ಹಂಗೇನ್ವಾ, ಅದ ಅಂತೇನ್ ಮತ್ತ.
ನಾ ಹೋಗಿ ತೋರ್ಸ್ ಬರ್ಲಾ ರೀ?
ಯವ್ವ ಸೀತಾ, ಅದು ಡಬ್ಬಿ ಎಲ್ಲಿಟ್ಟಿ ಒಂದಿಟ್ಟು ಹೇಳ್ಬಿಡು ಆಕಿಗ, ದೂರ ಏನಾರ ಐತೆನ ಮತ್ತೆ ಆಕಿ ಸಿಗ್ಲಾರ್ದಂಗ? ಅಯ್ಯೋ ಇಲ್ರಿ ಅಜ್ಜಿ, ಕಣ್ಣಿಗೆ ಕಾಣೋಂಗೈತ್ರಿ ಅದ, ಗ್ಯಾಸ್ ಬಾಜುನ ಇಟ್ಟೇನದ ಡಬ್ಬಿ. ಅಂದ್ರ ಅಡಿಗೆದು ಮಾಡ್ತಿರ್ತೇನಲ್ರಿ, ಸಾಸ್ವಿ ಜೀರ್ಗಿ ಹವಿಜ್ ಕಾಳು ಏಲಕ್ಕಿ ಚಕ್ಕಿ ಲವಂಗ ಎಲ್ಲ ಅದ್ರಾಗ ಇಟ್ಟಿರ್ತೇನ್ರಿ. ಅಂದ್ರ ಕೈ ಪಟ್ನ ಸಿಗ್ಬೇಕಲ್ಲ, ಅದಕ್ಕೆ ಗ್ಯಾಸ್ ಬಾಜುನ ಇಟ್ಟೇನ್ರಿ. ಅಲ್ಲೇ ಐತಂತಲ್ಲವ ಗ್ಯಾಸ್ ಬಾಜುಕ, ಒದ್ರ ಹೇಳ, ಗೊತ್ತಾಗಲ್ಲ ನನಗೀಗ ಅಷ್ಟು. ಅಡ್ಗೆ ಮನ್ಯಾಗ ಅಡ್ಗಿನ ಮಾಡ್ತಾರಂತ, ಎಲ್ಲೆಲ್ಲಿ ಏನೇನ್ ಇಟ್ಟಿರ್ತಾರಂತಂತ ಹೇಳಿ ನೋಡ್ಕೊಳಕ್ ಆಗಂಗಿಲ್ಲ.
ಅದ್ರಿ ಮೊನ್ನೆ ರೀ, ದಿನ
ಏನ್ ಮಾತಾಡಕತ್ತೀವ ನೀನು? ಚಂದಾಗಿ ಒಂದಿಟ್ಟು ಬಿಡಿಸಿ ಹೇಳ ಅರ್ಥ ಆಗೋಂಗ. ಅದು ರೀ ಮೊನ್ನೆ ರೀ ದಿನ ರೀ. ಹಾ
ಅದು ಏನಿಲ್ರಿ, ಮೊನ್ನೆ ಹಬ್ಬದ ಮುಂದ್ರಿ ಸ್ವಚ್ಛದು ಮಾಡಾಕತ್ತಿದ್ವಲ್ಲ, ಅವಾಗ ಈಕಿ ಸೀತಾ ಅದಾಳಲ್ಲ, ಅದ್ರ ಜಾಗ ಬದ್ಲಿ ಮಾಡ್ಬಿಟ್ಟಾಳ್ರಿ. ಹಂಗಾಗಿ ಆಕಿಗೆ ಗೊತ್ತಾಗಿಲ್ಲ. ಇಷ್ಟ ದಿವಸ ಒಂದಿಟ್ಟು ಆರಾಮಿರ್ಲಿಲ್ಲ ಅಂತ ಹೇಳಿ ಅಡ್ಗೆ ಮನೆ ಕಡೆ ತಲೆನ ಹಾಕಿದಿಲ್ರಿ. ಅದಕ್ಕಿಂತ ಮುಂಚೆ ಎಲ್ಲ ಏನೇನೈತೆ ಅಂತ ಹೇಳಿ ಗೊತ್ತಿತ್ರಿ ಆಕಿಗ. ಈಗ ಸ್ವಚ್ಛದು ಮಾಡಿದ್ವಲ್ಲ ಅವಾಗ ಈಕಿ ಬದಲಾಯಿಸಿಟ್ಬಿಟ್ಟಾಳ, ಅದಕ್ಕೆ ಆಕಿಗ ಗೊತ್ತಾಗಿಲ್ರಿ. ಒಂದಿಟ್ಟು ತೋರ್ಸ್ ಬರ್ತೇನೆ ತಡ್ರಿ.
ಯಾವ ಸೀತಾ ಇಲ್ಲೇ ಹೋದ್ರಿ ಹೇಳ್ಬಿಡುವ ಆಕಿ. ಆತ್ರಿ ಅಜ್ಜಿ. ಅಕ್ಕ ಅಲ್ಲೇ ಗ್ಯಾಸ್ ಬಾಜುನ ಐತ್ ನೋಡ, ಎಲ್ ನಂಗೆ ಸಿಗ್ವಲ್ದ್ವಾ? ಅಲ್ಲೇ ಗ್ಯಾಸ್ ಪಕ್ಕಕ್ಕೆ ಐತ್ ನೋಡಕ್ಕ, ಗಾಡಿ ಮೂಲಿ ನಡುವ.
ಪ್ರೀತಿ ಅವ್ರೇನ್ ಬರೋಂಗ್ ಕಾಣೋಂಗಿಲ್ಲ, ನಾವು ಇದಕ್ಕ ಬೇರೆ ಪ್ಲಾನ ಮಾಡ್ಬೇಕು. ಸಿಕ್ತಂತಂದ್ ಹೇಳ ಅನ್ನ ಸುಮ್ನಾಗ.
ಹಾ ಹಾ ಸಿಕ್ತು ಬಿಡು.
ಏನಕ್ಕೆ ಸಿಕ್ತಂತಾಳ, ಏನ್ ಕರನ ಅಡ್ಗೆ ಮಾಡ್ತಾಳನ ಅನ್ನೋರ್ ಗತೆ ಮಾತಾಡಕತ್ತಾಳ. ಏನ್ ಮಾಡ್ತಾಳ ಏನ, ನಾನಾರ ಒಂಚೂರು ಎದ್ದು ಹೋಗಿ ಏನಾರ ಮಾಡಿ ಬರೋಣ ಅಂತ ಅನ್ನಕ ಈ ಮುದಿಕ್ ಒಂದ್ ಬಿಡ್ವಲ್ದು. ಏನ್ ಮಾಡ್ತಾಳ ಏನ, ದೇವ್ರ ಬಲ್ಲ.
ಹ್ಮ್ ಸಿಕ್ತಂತ ತಗೋ, ಕುಂದೂರಿಲ್ಲೇ.
ದೊಡವ ಮತ್ತ ದೊಡ್ಡಪ್ಪಗ ಆರಾಮಾಗೈತಿಲ್ಲ? ಅದವ ನಾವು ಆರಾಮಿಲ್ಲ ಅಂತಂದ್ ಹೇಳಿ ನೀ ಹೇಳಿದಲ್ಲ ಮೊನ್ನೆ ಫೋನ್ ಹಚ್ಚಿದಾಗ, ಅವಾಗ ಹೊಂಟು ಬರ್ಬೇಕಂತ ಅನ್ಕೊಂಡ್ವಿ. ಅಷ್ಟೊತ್ತಿಗ ಹಿಂಗ್ ಬಿದ್ದೆ ನೋಡುವ.
ಹೌದಪ್ಪ, ಶಾರವ್ ಹೇಳಿದ್ಲ ಬರ್ಬೇಕನ್ನಕತ್ತಿದ್ರಂತ, ಅಷ್ಟೊತ್ತಿಗೆ ಹಿಂಗ ಆತು ಅಂತ ಅಂದ್ಲ. ಇರ್ಲಿ ತಗೋ, ಏನ್ ಮಾಡಕ್ ಆಗಂಗಿಲ್ಲ, ಎಲ್ಲ ಆರಾಮಾದ್ಮೇಲೆ ಬರ್ವಂತಿ. ಇಲ್ಲ ಅಂದ್ರ ನಿಮ್ಮ ಅಪ್ಪಗ ಬರಕ್ ಹೇಳ್ತೇನೆ ತಗೋ.
ಹಂಗ ಮಾಡ್ಬೆ.
ಹ್ಮ್ ಸೀತಾ. ಏನ್ರಿ ಅಜ್ಜಿ, ನಿನ್ನೇನಿಲ್ಲೇ ಚಂದಾಳಗೊಂಬೆ ಅಂತ ಕುಂದ್ರಸನಂತ ಮಾಡಿ? ಇಲ್ರಿ, ನೀವ ಕರೆದ್ರಲ್ರಿ ಅದಕ್ಕ ಬಂದ್ ಕುಂತೀರಿ. ನೀನು ಏನ ಬಾರಿ ಬಾರಿ ನಡ್ಸಾಕತ್ತಿದಿ ಅಂತ ಕೇಳಿದ್ನವ. ನಾನ್ರಿ ನಾ ಏನ್ ಮಾಡಿಲ್ರಿ ಅಜ್ಜಿ. ನೋಡುವ, ಮನ್ಯಾಗ ಹೊಂದ್ಕೊಂಡು ಹೋಗ್ಬೇಕು. ಅಷ್ಟಿಲ್ದಂಗ ಅಂತಾರನ ಹಿರಿಯರ. ಹೆಣ್ಣು ಅನ್ನೋದು ಮನೀಗ ಗೃಹಲಕ್ಷ್ಮಿ ಇದ್ದಂಗ ಇರ್ಬೇಕು. ಅದು ಬಿಟ್ಟು ದಿನಾಲು ಮನ್ಯಾಗ ಜಗಳ ಹೊಡೆದಾಟ ಬಡ್ದಾಟ ಅನ್ನೋದಾದ್ರ ಆ ಮನಿ ಒಳಗ ಲಕ್ಷ್ಮಿ ನೆಲ್ಸೋದಿಲ್ಲ, ಮನಿ ಬಿಟ್ಟು ಹೊರಗೆ ಹೊಕ್ಕಾಳಂತ. ಒಂದಿಟ್ಟು ಜಗಳ ಅದು ಕಡಿಮೆ ಮಾಡ್ರಿ ಮನಿ ಕೆಲ್ಸಕ್ಕ. ಮತ್ತೆ ಯಾರಾರ ಹೊರಗಿಂದ ಬಂದ್ರ ಅವ್ರ ಕಡೆ ಗಮನ ಕೊಡ್ಬೇಕು. ಅತಿಥಿಗಳಿಗ ಚಂದಗಿ ಎಷ್ಟು ಉಪಚಾರ ಮಾಡ್ತೀರಿ ನೋಡ, ಅಷ್ಟು ನಿಮ್ಮ ಮನಿ ಉದ್ಧಾರ ಆಕೇತಿ. ಅದಕ್ಕ ಅತಿಥಿ ದೇವೋ ಭವ ಅಂತ ಹೇಳಿದ್ದು.
ಅದ್ರಾಗ ನಮ್ ಸೀತಾನ ಎಲ್ಲೂ ತೆಗ್ದು ಹಾಕಂಗಿಲ್ಲ ಬಿಡ್ ದೊಡವ. ಎಷ್ಟರ ಚಂದ ನೋಡ್ಕೊಂತಾಳ ಅಂತ ಮಾಡಿ ನೀನು. ಹ ಯಪ್ಪಾ
ಯಪ್ಪ ನೋಡ್ಕೊಂಡೆ ಬಿಡಪ್ಪ. ಇವತ್ತು ಮುಂಜಾನೆ ಒಬ್ರಿಗೆ ನಾಷ್ಟ ಕೊಟ್ರಿ, ಇನ್ನೊಬ್ರಿಗೆ ಕೊಟ್ಟಿಲ್ಲ.
ಹಾ, ಬೆಳಗ್ಗೆ ಮಾಡಿದ ನಾಟಕ ಕೆಲಸ ಮಾಡಾಕತ್ತೈತಿ.
ಹೌದ ಬೇ, ಹಂಗ ಮಾಡಕ್ಕೆಲ್ಲ ನಮ್ ಸೀತಾ ಎಲ್ಲೋ ಏನೋ ಎಡವಟ್ ಆಗೈತಿ.
ಅದ್ಯಾಕಪ್ಪ ಈಗ ಆಗ ಹೋಗಿದ್ದ ಆಗ ಹೋತು, ಇನ್ ಮುಂದೆ ಚಂದಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ. ಹ್ಞೂ ರೀ ಅಜ್ಜಿ.
ಹೌದು ದೊಡವ, ಎಲ್ಲಾರು ಇಲ್ಲಿ ಕುಂತಾರಲ್ಲ, ಮತ್ತೀಗ ಮಧ್ಯಾಹ್ನ ಹೊಟ್ಟಿಗೆ ಯಾರು ಮಾಡಾಕೋರ?
ಏ ನಿನ್ ದೊಡ್ಡ ಸೊಸೆ ಅದಾಳಲ್ಲ ಪ್ರೀತಿ, ಅಡಿಗೆ ಏನ್ ಮಸ್ತ್ ಮಾಡ್ತಾಳಂತ ಮಾಡಿದಿ. ಮುಂಜಾನೆ ಇಡ್ಲಿ ಹೆಂಗಾಗಿದ್ವು?
ಏ ಅವು ಭಾರಿ ಹಾಕೋಬಿಡು, ನಮ್ಮ ಮನ್ಯಾಗ ನಮ್ ಸೀತಾ ಭಾಳ ಚಲೋ ಮಾಡ್ತಾಳ.
ಇಷ್ಟ್ ದಿವಸದ ಬಿಡು, ಇವತ್ತು ಮಾಡಿದ ನಿನ್ ಪ್ರೀತಿ.
ಏನು ಮುಂಜಾನೆ ಇಡ್ಲಿ ಮಾಡಿದ್ದು ಪ್ರೀತಿನಾ?
ಹೂನಾ?
ಹಂಗಾರ ಇವತ್ತು ಹೊರಗೆ ಹೋಗಿ ನೋಡ್ಬೇಕಾಗಿದ್ದ.
ಏನ್ಲಾ ಅದು ನಿಂದು?
ಅದ ದೊಡವ, ಸೂರ್ಯ ಯಾ ಕಡೆ ಹುಟ್ಟಾನಂತೇಳಿ ಹೋಗಿ ನೋಡ್ಬೇಕಾಗೈತಿ ಇವತ್ತು.
ಏ ಅದು ಬಿಡು, ಅದ್ರ ಸಲುವಾಗಿನ ಈಗ ಮಧ್ಯಾಹ್ನ ಊಟಕ್ಕ ಆಕಿಗ ಹೇಳ್ಬಿಟ್ಟೆನ್ ಪ್ರೀತಿಗ ಮಾಡಾಕ.
ಆತಿವತ್ತು ಮಧ್ಯಾಹ್ನ ನಮ್ಮ ಹೊಟ್ಟಿಗೆಲ್ಲ ತಣ್ಣೀರ್ ಬಟ್ಟಿನ ಗತಿ.
ಏನ್ ಒಣಗಾಕತ್ತಿ ಪಾಲೆ?
ಏನಿಲ್ರಿ, ಆ ಪ್ರೀತಿ ಚಲೋ ಅಡ್ಗೆ ಮಾಡ್ತಾಳ ಅನ್ನೋದವ್ರಿಗೆ ಗೊತ್ತಿಲ್ಲಲ್ರಿ. ಇವತ್ತು ಮುಂಜಾನೆ ಒಮ್ಮಕ್ಲೆ ಇಡ್ಲಿ ಸಾಂಬಾರು ಚಟ್ನಿ ತಿಂದ ಹಂಗಾಗ್ಯಾರ್ರಿ.
ಓ ಹೌದಾ, ಅದಕ್ಕವ ನೀನು ದಿನ ದಿನ ಮಾಡಿಸ್ಬೇಕು ಅಂದ್ರ ಅವ್ರಿಗೂ ಗೊತ್ತಾಕೇತಿ. ಇಷ್ಟು ದಿವ್ಸಕ್ಕೆ ಒಂದ್ ದಿವಸನಾರ ಮಾಡಿಲ್ಲ ನೀನು?
ಇಲ್ರಿ ಮಾಡಿಲ್ಲ, ಆದ್ರ ನೀವು ಬಂದಿರಲ್ರಿ, ಅದಕ್ಕ ತಾನ ಎಲ್ಲ ಮುಂದಾಳತ ವಹಿಸಿ ಮಾಡಾಕತ್ತ.
ಸೀತಾ, ಹೌದೇನ್ವಾ?
ಅದರಿ ಮಾವ.
ಏನ್ ಅದಿರಿ ಮಾವ? ಬೇರೆಯವ್ರು ಮಾಡಿದ ಅಡಿಗೆ ಮೇಲೆ ನಿನ್ ಹೆಸರು ತಗೊಳೋದು ಬಾರಿ ಚಂದ ತಗೊಂತಿ ನೋಡು. ಯಾರ್ ಮಾಡ್ಯಾರ ಖರೆ ಹೇಳ.
ಹೌದ್ರಿ ಮಾವ, ಪ್ರೀತಿ ಅಕ್ಕನ ಮಾಡ್ಯಾಳ್ರಿ.
ಆತ ಇಲ್ಲಿಗ ಸುಮ್ ಕುಂದುರಿ.
ಯಾಕೆ ಇಷ್ಟು ಇದು ಮಾಡ್ತಿ ಬಿಡು ಪಾಯಪ್ಪ, ಮಾಡಿದ್ರು ಮಾಡ್ಯಾಳ್ ಬಿಡು, ಯಾಕಷ್ಟು ಮುಂದುವರ್ಸಾಕತ್ತಿದಿ?
ಹ್ಮ್ ನೀವು ಕುಂತು ಬಾಳತ್ತಾಗೈತಿ, ಒಂದಿಟ್ಟಲ್ಲೇ ಅಡ್ಡಾಗ್ರಿ, ಮತ್ತ ನಡ ನೋವು ಬರ್ತೈತಿ.
ಏ, ಬಿಡೋ ಮಾರಾಯ, ಮೊನ್ನೆ ಬಿದ್ದಾಗಿಂದನು ಮಕ್ಕೊಂಡ್ ಮಕ್ಕೊಂಡ್ ನಂಗೂ ಸಾಕಾಗ್ಬಿಟ್ಟೈತಿ. ಹಂಗ ಮಕ್ಕೊಂಡ್ರ ಬೆನ್ನಾಗಿಂದ ಚರ್ಮನ ಸುಲ್ದ್ ಬಂದಿದ್ದಿತ್ತು. ಅದಕ್ಕ ಹಂಗ ಒಂದಿಟ್ಟಿಟ್ಟು ಕುಂದ್ರದು ಮಕ್ಕೊಳದು ಮಾಡ್ತೇನೆ.
ಇರ್ಲಿ ಬಿಡುವ, ಅವಂಗೂ ಒಂದಿಟ್ಟು ಸಮಾಧಾನ ಆಗ್ಬೇಕಲ್ಲ, ಕುಂದ್ರದು ಮಕ್ಕೊಳ್ಳೋದು ಮಾಡ್ತಾನ.
ತಾಯಿ ಮಗಳು ಏನ್ ಮಾಡಾಕತ್ತಾರ ಏನ ಪಾಪ.
ಇನ್ನೇನ ತಾಯಿ ಟಿವಿ ನೋಡ್ಕೊಂಡ್ ಕುಂತಿದ್ಲಾ, ಮಗಳಿಗೆ ಅಡ್ಗೆ ಮಾಡಕ್ ಹಚ್ಚ ಬಂದೆ, ನೀ ಮಾಡ್ತಾಳ.
ಅದ ಒಂದಿಟ್ಟು ಹೋಗಿ ನೋಡಿ ಬರ್ತೇನೆ ತಗೋರಿ ಅತ್ತಿ.
ಬ್ಯಾಡ್ ಬ್ಯಾಡ, ಇಲ್ಲೇ ಕುಂದ್ರು, ಆರಾಮ್ಸೆ ಕುಂದ್ರು. ಯಾಕೆ ಅಲ್ಲಿ ಹೋಗಿ ನೀನು ಕೆಲಸ ಮಾಡಿ ದಣಿತಿದಿ? ಒಂದಿಟ್ಟು ರೆಸ್ಟ್ ತಗೋರಿ ಇಬ್ರು ಇವತ್ತ. ಅವ್ರಿಬ್ರು ಮಾಡಾಕತ್ತಾರಲ್ಲೇ, ಇಬ್ರು ಅಲ್ಲ ಆಕಿ ಪ್ರೀತಿ ಮಾಡಾಕತ್ತಾಳ ತಗೋ, ಮಾಡ್ಲಿ ಪಾಪ. ಭಾಳ ಇಂಟ್ರೆಸ್ಟ್ ತೋರಿಸಿ ನಾ ಮಾಡ್ತೇನ್ರಿ ಅಜ್ಜಿ ಅಂತ ಹೇಳಿ ಹೋಗ್ಯಾಳ. ಆಕಿನ ನನ್ನ ಹತ್ರ ಬಂದು ಕೇಳಿದ್ದ, ನಾನೇನ್ ಕೇಳಿಲ್ವಾ?
ಆಕಿನ ಬಂದ್ ಕೇಳಿದ್ಲ ರೀ? ಏನ್ ಕೇಳಿದ್ಲ ರೀ?
ಅಜ್ಜಿ ರೀ ನಿಮ್ಗೇನ್ ಇಷ್ಟ ರೀ ಹೇಳ್ರಿ, ನಾನ ಮಾಡ್ಕೊಡ್ತೇನಿ, ನಿಮ್ಗೇನೇನ್ ಬೇಕು ಅದೆಲ್ಲ ಹೇಳ್ರಿ ಅಂತ ಅಂದ್ಲು. ಅದಕ್ಕೆ ಮತ್ತೆ ಹೇಳ ಬಂದೇನಿ.
ಏನೇನ್ ಹೇಳಿರಿ?
ನಿನ್ ಗಂಡಗ ಊಟಕ್ಕೆ ಏನ್ ಬೇಕು ನೋಡ, ಅದನ್ನ ಮಾಡಕ್ ಹೇಳೇನ. ಅದ್ರ ಜೊತೆಗೆ ಹಂಗ ನನಗ ಈ chicken kebab, chilli chicken, chicken dry ಹಂಗ ಮತ್ತು ಇನ್ನೊಂದ್ ಎರಡು ಮೂರು ನಮ್ನಿ ಏನ ಹೇಳೇನ್.
ಏನು ಇಷ್ಟಕ್ಕೊಂದ್ ನಮ್ನಿ ಅಡಿಗೆ ಹೇಳಿರ?
ಯಾಕವ ಹಂಗ್ಯಾಕ್ ಮಾಡಕತ್ತಿ?
ಏನಿಲ್ಲ ತಗೋರಿ, ನಾವಿವತ್ತು ಮಧ್ಯಾಹ್ನಕ್ಕ ಉಂಡಂಗ ಆತ್.
ಮಮ್ಮಿ ಇದೆಲ್ಲ ನಿನ್ನ ಮಾಡಿದ್ ನೋಡು. ಸುಮ್ ಕತ್ಲಾಗ ಎತ್ಲಾಗ ಏನೋ ಒಂದಿಟ್ಟು ಅಡ್ಡಾಡ್ಕೊಂಡ್ ತಿನ್ಕೊಂಡ್ ಉಣ್ಕೊಂತಿದ್ದೆ ಈ ಮನ್ಯಾಗ. ನೀನೊಳ್ಳೆ ನೀನು ನಮ್ಮ ಅತ್ತಿ ಸೇರೆ ಮಾಡಿದ್ದು. ನಮ್ಮ ಪ್ರೀತಿ ಅದನ್ ಮಾಡ್ತಾಳ, ನಮ್ಮ ಪ್ರೀತಿ ಇದನ್ ಮಾಡ್ತಾಳ, ಭಾರಿ ಕೆಲಸ ಮಾಡ್ತಾಳ್ರಿ, ಅಡ್ಗೆ ಮಸ್ತ್ ಮಾಡ್ತಾಳ್ರಿ, ಬಂದವ್ರಿಗೆಲ್ಲ ಚಂದ ನೋಡ್ಕೊಂತಾಳ್ರಿ ಅಂತ ಹೇಳ್ಕೊಂತ ನೋಡಿ ನನಗೆ ಹೆಂಗೆ ಬಂದೈತೆ ಪರಿಸ್ಥಿತಿ. ನನಗರ ಒಂದು ಅನ್ನಕ್ಕಿಡಕ ಬರೋಂಗಿಲ್ಲ, ಇನ್ನು ಅದೇನು ಮಾಡಲಿ ನಾನ್ ವೆಜ್ ಅಡ್ಗೆ.
ನಾನು ಇರ್ಬೇಕಾದ್ರೆ ಯಾಕೆ ಚಿಂತೆ ಮಾಡ್ತೀನಿ ನೀನ?
ನಿನ್ನಿಂದನ ಈಗ ಇಷ್ಟೆಲ್ಲ ಬಂದಿದ್ದೀಗ ನನಗೆ.
ನಿನ್ ಸಲುವಾಗಿನ ನಾ ಮಾಡಾಕತ್ತಿದ್ದಲ್ಲೇನ, ಅಷ್ಟೇ ಯಾಕೆ ತಲೆ ಕೆಡ್ಸ್ಕೊಂತಿ? ಇರ್ಲಿ ಇರ್ಲಿ, ಆ ಮುದುಕಿಗ ನೀ ಅಡಿಗೆ ಚಲೋ ಮಾಡ್ತಿ ಅಂತಂದ್ ಹೇಳಿ ಅನ್ಸೈತಿ, ಅದಕ್ಕ ನಿನಗ್ ಮಾಡಕ್ ಹೇಳಾಳಕಿ. ಅಷ್ಟಿಲ್ದಂಗ ಅಂತಾರನ ಮನ್ಯಾಗಿನ್ನವ್ರ ಮನಸ್ಸು ಗೆಲ್ಬೇಕಂದ್ರ ಅಡ್ಗಿಯಿಂದಾನ ಅಂತ ಹೇಳಿ. ಆ ಮುದುಕಿ ಬಾ ದಿವಸ ಇಲ್ಲಿ ಇರಂಗ್ ಕಾಣಂಗಿಲ್ಲ, ಯಾಕಂದ್ರ ಆಕಿ ಗಂಡಗೂ ಆರಾಮಿಲ್ಲ ಅಂತ ಹೊಕ್ಕಾಳಕಿ.
ಅದು ಯಾವಾಗಾರ ಹೋಗ್ಲಿ ಬೇ, ಇಲ್ಲಿದ್ದಷ್ಟು ದಿವಸ ಮಾಡಿ ಹಾಕ್ಬೇಕಲ್ಲ, ಇನ್ನು ನನಗೆಲ್ಲ ಅಡುಗೆ ಮಾಡಕ್ ಬರ್ತೈತಿ.
ಏನ ಅಡ್ಗಿ ಹೋದಲ್ಲ ಅವತ್ತೆಲ್ಲ ಆನ್ಲೈನ್ನಾಗ ತರ್ಸಿದೆ ಅಂದಲ್ಲ, ಹಂಗ ಬುಕ್ ಮಾಡು.
ಹ್ಮ್ ಹೌದಲ್ ಮಮ್ಮಿ, ನಿಂದ ಭಾರಿ ತಲೆ ಅಂದ್ರೆ ತಲೆ ಬಿಡ, ಎಲ್ಲ ಸಮಸ್ಯೆನೂ ನೀನ ತರ್ತೀಯಾ, ಅದಕ್ಕೆ ಉತ್ತರನೂ ನಿನ್ನ ಹುಡುಕೊಡ್ತೀನಿ ನೋಡು.
ಆ ಇದೇನಿದು ನೀ ಹೊಗಳಾಕತ್ತೀಯೋ ತೆಗಳಾಕತ್ತೀಯೋ?
ಅಯ್ಯೋ ನೀ ಏನಾರ ತಿಳ್ಕೊ ಮಮ್ಮಿ, ನಾ ಮೊದಲಿಗ ಆನ್ಲೈನ್ ಬುಕ್ ಮಾಡ್ಬಿಡ್ತೇನೆ, ಬಂದೇರು.
ಏ ತಡಿಯ, ಎಲ್ಲಿ ಹೊಂಟಿ?
ಏ ಮಮ್ಮಿ ಫೋನ್ ರೂಮ್ನಾಗಿಲ್ಲನ, ಬುಕ್ ಮಾಡಿ ಬರ್ತೇನೆ ಒಂದಿರ್ ತಡಿ.
ಹ್ಮ್ ಹೋಗ್ ಹೋಗ, ಮೊದಲು ಬುಕ್ ಮಾಡ್ಬಾ. ಮತ್ತೀಗ ಊಟಕ್ಕದು ಬಂದ್ರ ಕಷ್ಟ, ಈಗ ಮತ್ತ ಅಡಿಗೆ ಮನೆಗೆ ಏನಾರ ಮಾಡಾಕತ್ತೇವಿ ಅನ್ನೋಂಗ ಆಗ್ಬೇಕಲ್ಲ.
ಅಯ್ಯೋ ಇಲ್ಲ, ಇವೇನೇನು ಬಾಂಡೆ ಸಾಮಾನು ಅದಾವಲ್ಲ, ಆ ಕಡೆ ಈ ಕಡೆ ಚಲಾಪಿಲಿ ಮಾಡೋಣ, ಸುಮ್ಮನೆ ಖಾಲಿ ಮಿಕ್ಸಿ ಓಡ್ಸೋಣ. ಆಮೇಲೆ ನಿಂಗೆ ಹೆಂಗಿದ್ರು ಅನ್ನಕ್ಕೆ ಇಡಕ್ಕೆ ಬರ್ತೈತಲ್ಲ ಮಮ್ಮಿ?
ಹ್ಞೂ, ನನಗೆ ಅನ್ನಕ್ಕೆ ಇಡಕ್ ಬರ್ತೈತ್ ಬಿಡು.
ಹಾಂ ಅಷ್ಟು ಸಾಕು ತಗೋ, ನೀನು ಅನ್ನಕ್ಕೆ ಇಟ್ಬಿಡು. ಅಂದ್ರೆ ಕುಕ್ಕರ್ ಸೀಟಿ ಹೊಡಿತೈತಲ್ಲ, ಅವಾಗ ಅವ್ರಿಗೆ ಅಡುಗೆ ಮಾಡಾಕತ್ತೇವ ಅನ್ನೋದು ಗೊತ್ತಾಕೈತಿ.
ಹಾ ಬರ್ರಿ ಅಲ್ಲ ನನ್ ಮಗಳ, ನೋಡು ನನ್ ಜೋಡಿ ಇದ್ದು ನೀನು ನನ್ನ ಹಂಗ ಬಿಟ್ಟಿ.
ಹಾ ತಡಿ ತಡಿ, ಮೊದ್ಲು ಹೋಗಿ ಬುಕ್ ಮಾಡಿ ಬರ್ತೇನೆ.
ಅಯ್ಯ, ಇಲ್ಲೇ ಕುಕ್ಕರ್ ಐತಿ, ಏನೈತಿ ನೋಡ್ತೇನೆ ತಡಿ. ಅಯ್ಯ, ಆಗ್ಲೇ ಅಕ್ಕಿ ತೊಳೆದು ಇಟ್ಬಿಟ್ಟಾರ ಇದ್ರಾಗ. ಓ, ಸೀತಾ ಅಡ್ಗೆ ಚಾಲು ಮಾಡಿದ್ಲ ಕಾಣ್ತೈತಿ. ಅಷ್ಟೊತ್ತಿಗ ಆ ಮುದುಕಿ ಕರಿತಲ್ಲ ಹೋದ್ಲು. ಇರ್ಲಿ ಇರ್ಲಿ, ಇದನ್ನ ಗ್ಯಾಸ್ ಆನ್ ಮಾಡಿ ಒಂದ್ ಮೂರ್ನಾಲ್ಕು ಸೀಟಿ ಹೊಡೆಸ್ಬಿಡ್ತೇನೆ. ಹೆಂಗೆ ನಾವು ಕುಕ್ಕರಿಗೆ ಎಷ್ಟು ಸೀಟಿ ಹೊಡೆಸ್ತಾರ? ಮೂರು ಸೀಟಿನೋ ನಾಲ್ಕು ಸೀಟಿನೋ ಏನಪ್ಪ? ಅಲ್ಲಲ್ಲ, ಎರಡು ಸೀಟಿ. ಎರಡ ಅನ್ನ ಆಗಿಲ್ಲ ಅಂದ್ರೆ ಹ್ಮ್ ನೋಡೋಣ ತಡಿ, ಒಂದು ಮೂರ್ನಾಲ್ಕು ಸೀಟಿ ಕುಗ್ಸನ್. ಮೂರ್ನಾಲ್ಕು ಸೀಟಿಗ ಅನ್ನ ಆಕೇತ? ಇನ್ನೊಂದು ಹತ್ತು ಸೀಟಿ ಹೊಡಿಸ್ಬೇಕೇನವ. ಹ್ಮ್ ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಹಾಯ್ ಫ್ರೆಂಡ್ಸ್, ನಂಗ ಈ ಕುಕ್ಕರ್ಗ ಎಷ್ಟು ಸೀಟಿ ಹೊಡಿಸ್ಬೇಕು ಅನ್ನೋದು ಕನ್ಫ್ಯೂಸ್ ಆಗಾಕತೈತ್ರಿ. ನಿಮ್ಗೇನಾರ ಗೊತ್ತೈತೇನ್ರಿ? ಒಂದಿಟ್ಟು ಹೇಳ್ರಿಪ್ಪ. ಹೇಳ್ತೀರಲ್ರಿ? ಹೇಳ್ರಿಪ್ಪ, ಇಲ್ಲಾಂದ್ರ ಆ ಮುದುಕಿ ಇವತ್ತ ನನ್ನ ನನ್ನ ಮಗಳನ್ನ ಮನಿ ಬಿಟ್ಟು ಹೊರಗೆ ಹಾಕ್ಬಿಡ್ತಾ. ಹ್ಮ್ ಯಾಕೆ ತಡರಿ, ಬಡ ಬಡ ಕಮೆಂಟ್ ಹಾಕ್ರಿ. ಮತ್ತ ಇವತ್ತು ಇನ್ನೊಂದು ಎಪಿಸೋಡ್ ಬೇಕು ಅಂತ ಬೇರೆ ಕೇಳಿದ್ರಿ, ಅದಕ್ಕೆ ನಿಮ್ ಸಲುವಾಗಿ ನಾನು ಇವತ್ತ ಮತ್ತೊಂದು ಎಪಿಸೋಡ್ ಹಾಕಾಕತ್ತೇನ್ರಿ. ಮತ್ತೆ ಯಾರು ಮೊದಲನೇ ಬಾರಿ ನನ್ನ ವಿಡಿಯೋ ನೋಡಾಕತ್ತೀರಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾ ಹಾಕೋ ಯಾವ ವಿಡಿಯೋನು ಮಿಸ್ ಆಗೋಂಗಿಲ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂತೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯಾವ್ದೇ ರೀತಿ ದುಡ್ಡು ಕಟ್ಟಾಗೋಂಗಿಲ್ರಿ, ಇದು ಫುಲ್ ಫ್ರೀ ರೀ. ಹಂಗ ಎಷ್ಟು ಆಕೈತಿ ಅಷ್ಟು ಶೇರ್ ಮಾಡ್ರಿ, ಲೈಕ್ ಕೊಡ್ರಿ, ವಿಡಿಯೋ ಹೆಂಗ ಅನಿಸ್ತು ಅಂತಂದೇಳಿ ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತ ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಾಕತ್ತೀರಲ್ರಿ, ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು ರೀ ನನ್ನ ಕಡೆಯಿಂದ. ಇವತ್ತ ನಮ್ ಬೀಗ್ರು ಹೇಳಕ್ ಬಂದಿಲ್ಲ ಅಂತ ಹೇಳಿ ಏನಾರ ಬ್ಯಾಸರ ಆದ್ರೇನ್ರಿ? ಬ್ಯಾಸರ ಮಾಡ್ಕೋಬೇಡ್ರಿಪ್ಪ. ಇವತ್ತ ಮುದುಕೈತಲ್ಲ, ಅದ ನಿಮ್ ಗುಂಡಾನಿ ಅಜ್ಜಿ, ಅವ್ರನ್ನ ನಮ್ಮ ಅಂತಲ್ಲೇ ಬೇರೆ ಯಾಕ ಬಿಡುವಲ್ದು. ಅಜ್ಜಿ ತಲೆ ಒಳಗು ಏನ್ ಓಡಾಕತ್ತೈತೆ ಅನ್ನೋ ಗೊತ್ತಾಗ್ವಲ್ದು. ಹಂಗಾರ ನಂಗ ಅನ್ನ ಮಾಡಕ ಹೆಲ್ಪ್ ಮಾಡ್ತೀರಲ್ರಿ ಪ್ಲೀಸ್ ರೀಪಾ. ಹಂಗಾರ ಮತ್ತೆ ಮುಂದಿನ ವಿಡಿಯೋ ಒಳಗ ಸಿಗೋಣ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲಾರ್ಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ. ಬಾಯ್.